ತಮ್ಮಣ್ಣಿ ತಮ್ಮಣ್ಣಿ, ಎಲ್ಲೋಗಿದೆ ಎಷ್ಟೊತ್ತಕನ? ನೀರು ಕಾಯಿಸಿದ್ದೀನಿ, ನೀರು ಒಯ್ಕೋಬೇಕು ತಾನೆ? ನೋಡಲ್ ತಪ್ಲೆಗೆ ನೀರು ಕಾದವಿ. ಒಯ್ಕೊಂಬದ್ ಬಿಟ್ಟು ಎಲ್ಲ ಹಾಳಾಗಿ ಹೋಗಿದ್ದೆ ಎಷ್ಟೊತ್ತಕನ? ಬರೇ ತಿರ್ಗದೆ ಮನೆ ಮನೆ ಯಾರ ಮನೆಗೆ ಏನೇನು ಮಾಡ್ಯವ್ರೆ ಅಂತ ತಿರುಗ್ತಿರ್ತೀಯ, ಗೊತ್ತಾಗಲ್ವೇ ನಿನಗೆ ಸ್ವಲ್ಪ? ನನ್ನನ್ನು ಯಾವಾಗ ಮನೆ ಮನೆ ಅಲ್ಕೊಂಬತ್ತೀಯಲ್ಲ ನೀನು ಹುಡುಗರ ಜೊತೆಗೆ ಸೇರ್ಕೊಂಡು. ಹಾಂ, ದೊಡ್ಡ ಹುಡುಗ ಆಗಿದ್ಯಾ ನೀನು, ಭಯ ಭಕ್ತಿ ಐತೇನೋ?
ಎಲ್ಲೂ ಹೋಗಿಲ್ಲಮ್ಮ, ಇಲ್ಲೇ ಇದ್ದೆ. ಅಯ್ಯೋ, ನೀನು ಯಾಕೆ ಹಂಗಾಡ್ತೀಯ?
ಏನಿಲ್ಲ, ಎಲ್ಲೂ ಹುಡುಗರ ಜೊತೆ ಆಡಂಗಿಲ್ವೇನು? ಮನೆಗೆ ಇರ್ಬೇಕೇನಪ್ಪ? ನಂಗಂತೂ ಬೇಜಾರಾಗುತ್ತೆ. ಅಯ್ಯೋ, ಈ ಅಮ್ಗಳೇ ಇಷ್ಟು, ಯಾವಾಗ ನೋಡಿದ್ರು ಬೈತಾನೆ ಇರ್ತಾರಪ್ಪ. ಇಲ್ಲೇ ಫ್ರೆಂಡ್ಸ್ ಜೊತೆ ಆಟ ಆಡಕ್ ಹೋಗಿದ್ನಮ್ಮ, ಎಲ್ಲೂ ಹೋಗಿರ್ಲಿಲ್ಲ. ಅಯ್ಯೋ, ಏ ಅಲ್ಲ ಕಣ, ಮನೆ ಮನೆಗಿರ್ಬೇಕಪ್ಪ. ಏನು ಇದು, ಎಷ್ಟು ದೊಡ್ಡವನಾಗಿದ್ಯಾ, ನಿನಗೆ ಭಯಭಕ್ತಿ ಐತೆ ಸ್ವಲ್ಪ? ನನ್ನ ಅಲಿತಿಯಲ್ಲ, ಎತ್ತ ಹಾಳಾಗೋಗಿದ್ದೆ ಹೇಳು ನೀನು. ಮನೆಗೆ ಊಟ ಮಾಡನಿ, ಹಾಂ, ನೀರು ಕಾಯಿಸ್ ನೀರು ಕಾಯ್ಸೈತೆ ನಮ್ಮ ಅಮ್ಮ, ಬಂದು ಸ್ನಾನ ಮಾಡನಿ. ಏನು ಜವಾಬ್ದಾರಿ ಇಲ್ಲ, ಏನಿಲ್ಲ, ಸುಮ್ಮನೆ ದೊಡ್ಡದಾಗ ಬೆಳೆದಿದ್ಯಾ ನೋಡು. ನನ್ನಷ್ಟು ಉದ್ದ ಇದೆಯಾ ಆಲೇನೇನೆ. ನಂದು ಎರಡು ವರ್ಷ ಆದರೆ ಮದುವೆ ಮಾಡಬೇಕು ನಿನಗೆ. ನಿಮ್ಗೇನಾನ ಐತೆ? ಬರೀ ಅಲ್ಲಿ ಇಲ್ಲಿ ಕುತ್ಕೊಂಡು ಮಾತಾಡ್ತೀರಾ, ಏನು ಅಂತದ್ದು ಇರ್ತೈತೆ ನಿಮಗೆ ಮಾತಾಡೋ ಅಂಥದ್ದು? ಯಾಕಮ್ಮ ಹಂಗಾಡ್ತೀಯ? ಅಯ್ಯ, ಇಲ್ಲೇ ಎಲ್ಲೋ ಒಂದು ಸ್ವಲ್ಪ ಹೊತ್ತು ಮಾತಾಡೋಣ, ನಮ್ಮ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ಅದಕ್ಕೆ ಮಾತಾಡ್ಕೊಂಬರೋಣ ಅಂತ ಹೋಗಿದ್ದೆ. ನೀನು ನೋಡಿದ್ರೆ ಆಗ್ಲೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ಯಾ. ಫಸ್ಟು ಹಿಂಗೆ ಮಾಡ್ತಿದ್ದೆ, ಇವಾಗಲೂ ಹಿಂಗೆ ನೀನು. ಆ ಅಜ್ಜಿ ಮೇಲಿರೋ ಸಿಟ್ಟೆಲ್ಲ ತೆಗ್ದು ನನ್ನ ಮೇಲೆ ಹಾಕ್ತಿದ್ಯಲ್ಲ ಇವಾಗ ನೀನು. ಏನಿಲ್ಲಪ್ಪ, ನೀನು ತಿಂಡಿ ತಿಂಬ್ಲಿ, ಸ್ನಾನ ಮಾಡ್ಕೊಂಡು ತಿಂಡಿ ತಿಂಬ್ಲಿ ಅಂತ ಬೈತಾ ಇದ್ದೀನಿ ಅಷ್ಟೇ. ಸುಮ್ಮನೆ ಇಷ್ಟೊತ್ತಕ ಎಲ್ಲಿ ಹೋಗಿದ್ದೆ ನೀನು? ಬೇಜಾರಾಗಲ್ವಾ? ನೀರೆಲ್ಲ ತಣ್ಣಗಾಗಿ ಹೋಗ್ತವೆ, ಅಗ್ಲಗ್ಲ ಕಾಯ್ಸಕ್ಕಾಗುತ್ತಾ? ಇವಾಗ ಬೇರೆ ಮಳೆ ಬರ್ತಾ ಐತೆ. ಮಳೆ ಬರೋದಕ್ಕೂ ಅದಕ್ಕೂ ಸೌದಿಗಳು ಇರಲ್ಲ. ನಮ್ಮನೆಗೂ ಒಂದು ಸಿಲಿಂಡ್ರ್ ಇಲ್ಲ, ಗ್ಯಾಸ್ ಇಲ್ಲ, ಏನಿಲ್ಲ, ಹೊರಗಡೆ ಇಕ್ಬೇಕು. ಒಂದು ಹೀಟ್ರೂ ಇಲ್ಲ. ಏನು ಮಾಡೋಣ ಹೇಳು ಅಂತ ಮನೆ ನಮ್ಮದು. ಹೇಳಿದ್ರೆ ಒಂದು ಕಿವಿಗೆ ಹಾಕೊಳ್ಳಲ್ಲ ಅವರಂತೂ. ನಾನು ಎಷ್ಟು ಅಂತ ನೋಡಾನಿ. ಹೋಗ್ಲಿ ಬಿಡಮ್ಮ ಅತ್ತ. ನೀವು ಸೌದೆಗೆ ಉರಿಕಿರೆ ಚೆನ್ನಾಗಿರ್ತೈತೆ, ಕೂದಲೆಲ್ಲ ಉದ್ರಲ್ಲ. ಅವು ಹೀಟ್ರು ನೀರು ಅವೆಲ್ಲ ಚೆನ್ನಾಗಿರಲ್ಲ ಹೇಳಮ್ಮ, ಕೂದಲಿರವೆಲ್ಲ ಉದ್ರೋಗ್ತವೆ. ಸುಮ್ಮನೆ ಅವೆಲ್ಲ ಈಸಿ ಕೆಲಸ, ಆದರೆ ಇದು ಸೌದೆ ನ್ಯಾಚುರಲ್ಲು. ನೀನು ಅವ್ರು ಹೇಳ್ದಂಗೆ ಹೇಳ್ತೀಯ, ಇಲ್ಲಿ ಮಾಡಲಕ್ಕಲ್ವೇ ಗೊತ್ತಿರೋದು. ಎಲ್ಲಾರ್ದು ಅದೇ ಭಾಷಣ ಆಗೋತು. ನಾನೊಬ್ಳು ಸಾಯ್ಬೇಕು ನಿಮ್ಮನ್ನೆಲ್ಲ ಕಟ್ಕೊಂಡು. ಏನಿಲ್ಲ ಬಿಡು ಬಿಡಮ್ಮ ಅತ್ತ, ಯಾಕೆ ಬೇಜಾರಾಗ್ತೀಯ? ನನ್ಗೆ ಹೇಳಿದ್ರೆ ನಾನೇ ನೀರು ಉರಿತಿದ್ನಪ್ಪ. ಹೂನಪ್ಪ, ಉರಿತಿದ್ದೆ ಉರಿತಿದ್ದೆ, ಚೆನ್ನಾಗಿ ಉರಿತಿದ್ದೆ. ಇವಾಗ ಉರಿಕಿರೋ ನೀರು ಕಾದಿರೋವು ಬಂದು ಸ್ನಾನ ಮಾಡು ಅಂದರೆ ಸ್ನಾನ ಮಾಡ ಮಾಡ್ತಿಲ್ಲ ನೀನು. ಇನ್ನು ಉರಿಕ್ಬಿಟ್ಟು ಮಾಡ್ಕೊಂತಿದ್ದೆ. ಮಕ ನೋಡ್ಕೊಂಡಿದೀಯ? ಕನ್ನಡಕ್ಕೆ ಹೋಗಿ ಮಕ ನೋಡ್ಕ ನೀನು. ನನ್ನ ಮಕ್ಕೇನಾಗೈತಮ್ಮ? ಚೆನ್ನಾಗೇ ಐತಲ್ಲ. ಹೋಗಪ್ಪ ತಮ್ಮಣ್ಣಿ, ಹೋಗಿ ಸ್ನಾನ ಮಾಡಿ ತಿಂಡಿ ತಿನ್ ಬಾ. ಸುಮ್ಮನೆ ಯಾಕೆ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ವೇಸ್ಟು. ಸುಮ್ಮನೆ ನನಗೆ ಬೇಜಾನ್ ಕೆಲಸ ಐತೆ, ಯಾರು ಏನು ಒಂದು ಕೆಲಸ ಮಾಡ್ಕೊಡಲ್ಲ. ನಿಮ್ಮ ಅಜ್ಜಿ ಅವಳೆ ಆಯಮ್ಮ ಒಂದು ಕೆಲಸ ಮಾಡ್ಕೊಡಲ್ಲ, ನಾನೇ ಮಾಡಬೇಕು ಎಲ್ಲನ. ನಂಗೆ ಸಾಕಾಗಿ ಹೋಗ್ಬಿಟ್ಟೈತೆ. ಸರಿ ನಮ್ಮ, ಆಯ್ತು, ಸ್ನಾನ ಮಾಡ್ಕೊಂತೀನಿ, ಹೋಗು ತಿಂಡಿ ರೆಡಿ ಮಾಡಿ ಹೋಗು. ಹ್ಞೂ, ಬೇಗ ಸ್ನಾನ ಮಾಡಿ ಬಾ, ಅಲ್ಲಿ ಟವಲ್ ಹಾಕಿದ್ದೀನಿ, ಬೇಗ ಒಯ್ಕೊಂಡು ಬಾ.
ಅಲ್ವೋ ನೋಡೋದಲ್ವೇನೋ ತಮ್ಮಣ್ಣಿ, ಸುಡ್ತೈತೆ ಕಣ ಅದು. ಅಯ್ಯೋ, ಅಷ್ಟು ಗೊತ್ತಾಗಲ್ವೇನೋ ನಿನಗೆ? ಅಯ್ಯಯ್ಯಪ್ಪ, ಏನಂತ ಹುಡುಗನೋ ನೀನಂತೂ. ಒಂದು ಬಟ್ಟೆ ತಗೋಬೇಕು ತಾನೇ? ಬಟ್ಟೆ ತಗೊಂಡು ಆ ಪ್ಲೇಟ್ ಪ್ಲೇಟ್ ತೆಗಿಬೇಕು. ಅದು ಬಿಟ್ಟು ಬರೇ ಕೈಯಾಗ ತೆಗೆದ್ರೆ ಸುಡಲ್ವೇ? ಮಳ್ಳಂಗೆ ಕಾದವಿ. ಅಯ್ಯೋ, ನಿನ್ಗೆ ಹೇಳೋಕ್ಕಾಗಲ್ಲ. ಎಲ್ಲ ತಣ್ಣೀರು ಮಿ ತಣ್ಣೀರು ಬಿಸಿನೀರು ಎಲ್ಲನೂ ಮಿಕ್ಸ್ ಮಾಡ್ಕೊಡ್ಬೇಕು ನಿನಗೆ ಸ್ನಾನ ಮಾಡೋಕ್ಕೆ. ಅಯ್ಯೋ, ಅದು ಗೊತ್ತಾಗಲ್ಲ ಅಂದರೆ ನಾವು ಇನ್ನೇನು ಮಾಡ್ಬೇಕು ಹೇಳು? ನಾನು ಪ್ಲೇಟ್ ಸುಡಲ್ಲ ಅನ್ಕೊಂಡೆ ಕಣಮ್ಮ, ಅದು ನೋಡಿ ಹಿಂಗಾದವೆ. ಅಯ್ಯಯ್ಯಪ್ಪ, ಸುಟ್ಟೋತು ಕೈ. ನಿನ್ಗೆ ಆಗ್ಬೇಕಾಗಿದ್ದೆ ತಗ. ಸ್ವಲ್ಪನೂ ಭಯಭಕ್ತಿ ಇಲ್ಲ ನಿನಗೆ, ಅದಕ್ಕೆ ಕೈ ಸುಟ್ಕೊಂಡಿದ್ಯಾ. ಅಯ್ಯ ಬಾ. ಲಕ್ಷ್ಮಂಟಿ, ಯಾಕೆ ನಿಂಗ್ ಕಿರಿಸ್ತಾ ತಮ್ಮಣ್ಣಿ? ಅಯ್ಯೋ, ಯಾಕೂ ಇಲ್ಲಮ್ಮ ಚಿನ್ನು. ನೋಡವನು ಕೈ ಸುಟ್ಕೊಂಡವನೆ, ಸುಡ್ತಾವೆ ನೀರು. ಆ ತಪ್ಲೆ ಪ್ಲೇಟ್ ಮುಟ್ಟವನೆ, ಅದು ಸುಟ್ಬಿಟ್ಟೈತಿ. ಅಯ್ಯೋ, ಇವನಿಗೆ ಅದು ಗೊತ್ತಾಗಲ್ಲಪ್ಪ. ನಿನಗೆ ಸ್ವಲ್ಪನೂ ಗೊತ್ತಾಗಲ್ವೇನೋ ಹಂಗ ಮುಟ್ಟೋದು? ಅಯ್ಯೋ, ನೀನೇನು ಹುಡುಗನು? ಏ ಇಲ್ಲ ಕಣೆ, ನಾನು ಅದು ಸುಟ್ಟೈತೆ ಅನ್ಕೊಂಡಿರ್ಲಿಲ್ಲ. ಮುಟ್ಬಿಟ್ಟೆ, ಅದು ಕೈ ಸುಟ್ಟೋಗ್ಬಿಟ್ಟಪ್ಪ. ಹೆಂಗ್ ಸುಡ್ತೈತೆ ಗೊತ್ತಾ? ಅಯ್ಯೋ, ಹೋಗು, ಏನಾದ್ರೂ ಅಲ್ಲಿ ನಿಮ್ಮಮ್ಮ ತಿಂಡಿ ಮಾಡಿಕೆತೇನಾ, ತಿನ್ನೋಗು. ನಿನ್ಗೇನು ಬರಲ್ಲ, ಏನು ಗೊತ್ತೂ ಆಗಲ್ಲ. ಏನು ಹುಡುಗನು, ಏನ್ ಕತೆನು. ಅಯ್ಯೋ ಬಾ, ನಾನು ನಿನ್ ಫ್ರೆಂಡು ಅನ್ಕೊಂಡು ಮಾಡ್ಕೊಂಡಿದ್ದೀನಲ್ಲ, ನನ್ನ ಕರ್ಮ. ಬಾ, ಎಂತ ಫ್ರೆಂಡ್ ಸಿಕ್ಕಿದ್ಯೋ ನನಗೆ. ಅಯ್ಯೋ, ಬುದ್ಧಿನೇ ಇಲ್ಲ ಕಣೋ ನಿನ್ಗಂತೂ. ನೋಡಮ್ಮ, ಇವಳು ಹೆಂಗಂತಾಳೆ, ಬುದ್ಧಿ ಇಲ್ಲ ಅಂತಾಳೆ. ನನ್ ಬುದ್ಧಿ ಏನಾಗೈತೆ? ಅಯ್ಯೋ, ಹೋಗ್ಲಿ ಬಿಡಪ್ಪ, ನಿನ್ ಬುದ್ಧಿಗೆಲ್ಲ ಜಾಸ್ತಿನೇ ಐತೆ, ಅದಕ್ಕೆ ಅಂತ ದೊಡ್ಡ ಕೆಲಸ ಮಾಡ್ತೀಯ ನೀನು. ಬೇಕಾಗಿದ್ದೆ ಇವನಿಗೆ. ನೋಡಮ್ಮ, ನಗ್ತಾಳೆ ಇವಳು ನನ್ನ ನೋಡಿ. ಏ ಚಿನ್ನು, ನಗ್ಬೇಡ, ಸುಮ್ಮನಿರಮ್ಮ ಅಂತ. ಹೋದ್ರೋಗ್ಲಿ, ಸುಮ್ಮನಿರು. ಅವನಿಗೆ ಬೇಜಾರಾಗುತ್ತೆ. ಒಬ್ಬ ಯಾರಾದರೂ ನಕ್ಕರೆ ಆಡಿಸ್ಕೊಂಡ್ರೆ ಬೇಜಾರಾಗ್ತೈತೆ. ಸುಮ್ಮನಿರಮ್ಮ, ಹಂಗೆಲ್ಲ ಆಡಿಸ್ಕೋಬೇಡ, ಹೋಗ್ಲಿ ಬಿಡತ್ತ. ಅವನಿಗೇನು ಗೊತ್ತಾಗಲ್ಲ ಇನ್ನನ. ಅದು ಸುಡಲ್ಲ ಅಂತ ಹೇಳ್ಬಿಟ್ಟು ಮುಟ್ಟವನೆ. ಅವು ಚೆನ್ನಾಗಿ ಕಾದಿದ್ವಲ್ಲ. ನನ್ನ ಬುದ್ಧಿಗೂ ಏನಾಗಿತ್ತ, ನಾನು ಅವನಿಗೆ ಗೊತ್ತಿಲ್ಲ ಅಂತ ನಾನು ಮಿಕ್ಸನ ಮಾಡ್ಕೊಡ್ಲಿಲ್ಲ ತಣ್ಣೀರ. ಅಯ್ಯೋ, ಸುಟ್ಕೊಬಿಟ್ಟ ನನ್ನ ಮಗ. ಹೋಗತ್ತ ನಡಿಯಪ್ಪ, ಅಲ್ಲಿ ಒಂದು ಸ್ವಲ್ಪ ಆಯಿಂಟ್ಮೆಂಟ್ ಐತೆ, ಹಚ್ಚುತ್ತೀನಿ ನಡಿ. ಹೋಗು ಹೋಗು ತಮ್ಮಣ್ಣಿ, ಹಚ್ಚಿಸ್ಕೊ ಹೋಗು, ನಿಂದಿದೇ ಆಗೋತು. ಅಯ್ಯೋ, ನೀನು ಸುಮ್ಮನೆ ಹೋಗಿ, ನೀನೇನು ಮಾಡ್ಕೊಳ್ಳೋದೇ ಇಲ್ಲ. ಆ ಥರ ಏನು ಸುಟ್ಕೊಳಲ್ಲ ಅಂತ ಹೇಳಕ್ ಬಂದವಳೆ. ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು. ಹೋಗ್ತೀನಿ ಬಿಡಪ್ಪ, ಹೋಗ್ತೀನಿ. ಏನು ಫ್ರೆಂಡು ಅಂತ ಹೇಳಿ ಬಂದ್ರೆ ನೀನ್ ನೋಡು ಹೆಂಗ್ ಬೈತಾ ಇದ್ಯಾ. ಹೋಗ್ತೀನಿ ಬಿಡು. ನೋಡ್ರಿ ಫ್ರೆಂಡ್ಸ್, ನನ್ನ ತಮ್ಮಣ್ಣಿ ಅಲ್ಲಿ ಸುಡ ಪಾತ್ರೆ ಮುಟ್ಬಿಟ್ಟು ಕೈ ಸುಟ್ಕೊಂಡಿದ್ದಾನೆ. ನಿಮ್ಮೂರಾಗೂ ಇದೇ ಥರ ಯಾರಾದರೂ ಕೈ ಸುಟ್ಕೊಂತಾರ ಈ ಥರ ಬರೇ ಕೈಯಲ್ಲಿ ಮುಟ್ಬಿಟ್ಟು? ಇಷ್ಟಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್.